Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ದೇಶದಾದ್ಯಂತ ಇಂಡಿಗೋ ವಿಮಾನದ ಅಧ್ವಾನಕ್ಕೆ ಬ್ರೇಕ್ ಬಿದ್ದಿಲ್ಲ. ಪ್ರಯಾಣಿಕರು ಪಡಬಾರದಂತಹ ಸಂಕಷ್ಟ ಪಡ್ತಿದ್ದಾರೆ. ಸಂಸತ್ನಲ್ಲೂ ಕೂಡ ಇಂಡಿಗೋ ಸಮಸ್ಯೆ ಪ್ರತಿಧ್ವನಿಸಿದೆ. ಇನ್ನೊಂದು ಕಡೆ ಪ್ರಯಾಣಿಕರು ಕೋರ್ಟ್ ಮೊರೆ ಹೋಗಿದ್ದು ಇಂಡಿಗೋ ಸಂಸ್ಥೆ ವಿರುದ್ಧ ಸಮರ ಸಾರಿದ್ದಾರೆ.
ಕಳೆದ ಒಂದು ವಾರದಿಂದ ಟೇಕ್ ಆಫ್ ಆಗಲು ಇಂಡಿಗೋ ಏರ್ಲೈನ್ಸ್ ಇನ್ನಿಲ್ಲದಂತೆ ಸರ್ಕಸ್ ಮಾಡ್ತಿದೆ. ಕೊಂಚ ಸುಧಾರಿಸಿದಂತೆ ಕಂಡು ಬಂದಿತ್ತು. ಆದ್ರೆ ಏಳನೇ ದಿನವಾದ ನಿನ್ನೆ ಕೂಡ ದೇಶಾದ್ಯಂತ 500ಕ್ಕೂ ಹೆಚ್ಚು ವಿಮಾನಗಳು ಹಾರಾಟ ನಡೆಸಲೇ ಇಲ್ಲ. ಒಂದ್ ಕಡೆ ಏರ್ಪೋರ್ಟ್ಗಳಲ್ಲಿ ಪ್ರಯಾಣಿಕರು ನರಕಯಾತನೆ ಅನುಭವಿಸುತ್ತಿದ್ರೆ, ಮತ್ತೊಂದೆಡೆ ಸಂಸತ್ನಲ್ಲೂ ಇಂಡಿಗೋ ಅಧ್ವಾನ ಪ್ರತಿಧ್ವನಿಸಿದೆ. ಇಂಡಿಗೋ ಏರ್ಲೈನ್ಸ್ ಅವಾಂತರದ ಬಗ್ಗೆ ನಿನ್ನೆ ರಾಜ್ಯಸಭೆಯಲ್ಲಿ ಪ್ರಸ್ತಾಪಿಸಲಾಯಿತು. ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಸರ್ಕಾರ ಕೈಗೊಂಡ ಕ್ರಮಗಳ ಬಗ್ಗೆ ವಿವರಿಸಿದ್ರು.
We have observed cancellations of 5,86,705 PNRs.
No, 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 please, please, Sivadasan ji, please,
For which 569 crores has been given. And on top of this, this has also been observed. Regarding the action, why have we not taken, sir? We have taken multiple actions before also. We have certain guidelines, we have certain regulations in place.
ರಾಜಿ ಇಲ್ಲ, ಶಿಸ್ತು ಕ್ರಮದ ಎಚ್ಚರಿಕೆ ಕೊಟ್ಟ ಕೇಂದ್ರ. ರಾಜ್ಯಸಭೆಗೆ ಹೇಳಿಕೆ ನೀಡಿದ ಕೇಂದ್ರ ನಾಗರಿಕ ವಾಯುಯಾನ ಸಚಿವ ಕೆ ರಾಮಮೋಹನ್ ನಾಯ್ಡು, ಯಾವುದೇ ರಾಜಿ ಮಾಡಿಕೊಳ್ಳುವ ಪ್ರಶ್ನೆಯೇ ಇಲ್ಲ. ಇಂಡಿಗೋ ಬಿಕ್ಕಟ್ಟು ಅದರ ಸಿಬ್ಬಂದಿ ನಿಯೋಜನೆ ಮತ್ತು ಆಂತರಿಕ ಯೋಜನಾ ವ್ಯವಸ್ಥೆಗಳಲ್ಲಿನ ಸಮಸ್ಯೆಯಿಂದಾಗಿ ಉದ್ಭವಿಸಿದೆ. ಸರ್ಕಾರ ಶಿಸ್ತು ಕ್ರಮ ಕೈಗೊಳ್ಳುತ್ತೆ ಅಂತ ಎಚ್ಚರಿಕೆಯ ಸಂದೇಶ ರವಾನಿಸಿದ್ರು. ಇದೇ ವಿಚಾರ ಲೋಕಸಭೆಯಲ್ಲೂ ಪ್ರಸ್ತಾಪವಾಯಿತು. ಕಾಂಗ್ರೆಸ್ ಪಕ್ಷದ ಉಪನಾಯಕ ಗೌರವ್ ಗೊಗೊಯ್ ಜನ ಅನುಭವಿಸುತ್ತಿರುವ ಸಂಕಷ್ಟವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ರು. ಹವಾಯಿ ಚಪ್ಪಲಿ ಹಾಕಿಕೊಂಡವರು ಫ್ಲೈಟ್ನಲ್ಲಿ ಓಡಾಡಬಹುದು ಎಂದಿದ್ರಿ, ಆದ್ರೆ ಏರ್ಪೋರ್ಟ್ಗಳಲ್ಲಿ ಸುಲಿಗೆ ನಡೀತಿದೆ ಅಂತ ಆರೋಪಿಸಿದ್ರು. ವಿಪಕ್ಷಗಳ ಪ್ರಶ್ನೆಗೆ ಇವತ್ತು ಸಚಿವ ರಾಮಮೋಹನ್ ನಾಯ್ಡು ಉತ್ತರವನ್ನ ನೀಡಲಿದ್ದಾರೆ. ನಷ್ಟದ ಹಣ ಭರಿಸಬೇಕು, ಕೋರ್ಟ್ ಮೆಟ್ಟಿಲೇರಿದ ಪ್ರಯಾಣಿಕರು. ಇಂಡಿಗೋ ವಿಮಾನಗಳ ರದ್ದತಿಯಿಂದಾಗಿ ಪ್ರಯಾಣಿಕರಿಗೆ ಟಿಕೆಟ್ ಹಣ ರೀಫಂಡ್ ಆಗ್ತಿದೆ. ಆದ್ರೆ ಸಾವಿರಾರು ಜನರಿಗೆ ಭಾರಿ ನಷ್ಟ ಉಂಟಾಗಿದೆ. Bureau report, TV9.